ನಮಸ್ಕಾರ ಗೆಳೆಯರೆ, ನಾವು ಸಣ್ಣವರಿದ್ದಾಗ ಫಂಕದ ಹಡಗ ಮತ್ತು ನೀರಾಗಿನ ಹಡಗ ಹಾಳಿಗಳಿಂದ ಮಾಡ್ತಿದ್ದೆವು. ಅದು ಹ್ಯಾಂಗೆ ಮಾಡ್ತಿದ್ದೇವೆ ಅಂತಂದ್ರೆ ಈ ವಿಡಿಯೋದಾಗ ತೋರಿಸ್ತೀನಿ ನೋಡ್ರಿ. ಮೊದಲು ಈ ರೀತಿಯಾಗಿ ಬುಕ್ಸ್ ಇರ್ತದೆ ನೋಡ್ಬುಕ್, ಮೊದಲು ಅದಾವ ಈಗನೂ ಅದಾವ. ಆದ್ರೆ ನಾವು ಅವಾಗೆ ಮಾಡ್ತೀವಿ ಸಣ್ಣವರಿದ್ದಾಗ. ಈಗ ಈ ರೀತಿಯಾಗಿ ಕಟ್ ಮಾಡ್ಕೊತಿದ್ದೆವು. ಕಟ್ ಮಾಡ್ಕೊಂಡು ಏನು ಮಾಡ್ತಿದ್ದೆವು ಅಂದ್ರ ಈಗ ಈ ರೀತಿಯಾಗಿ ಫೋಲ್ಡ್ ಅಂದ್ರ ಒಂದು ಚೌಕನಿ ಮಾಡ್ಕೊತಿದ್ದೆವು. ಪರ್ಫೆಕ್ಟ್ ಚೌಕಣಿ ಈ ರೀತಿಯಲ್ಲಿ ಮೋಲ್ಡ್ ಮಾಡಿ ಪರ್ಫೆಕ್ಟ್ ರೀತಿಯಲ್ಲಿ ನಾಲ್ಕು ಕಡೆ ಸೈಜ್ ಬರೋಬ್ಬರಿ ಇರಬೇಕು. ಆ ರೀತಿಯಲ್ಲಿ ಈ ರೀತಿಯಲ್ಲಿ ನಾಲ್ಕು ಕಡೆ ಸೈಜ್ ಬರೋಬ್ಬರಿ ಇರಬೇಕು. ಆದ್ರೆ ಬುಕ್ ಒಳಗ ಈ ರೀತಿಯಾಗಿ ಇರಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೇಕು, ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ಮೋಲ್ಡ್ ಮಾಡಿ ಕರೆಕ್ಟ್ ಪರ್ಫೆಕ್ಟ್ ಆಗಿ ರೀತಿಯಲ್ಲಿ ಕಟ್ ಮಾಡ್ಕೊಂಡ್ ಬಿಡ್ಬೇಕು. ನೋಡ್ರಿ, ಸ್ವಲ್ಪ ಪರ್ಫೆಕ್ಟ್ ರೀತಿಯಲ್ಲಿ ಕಟ್ ಮಾಡ್ಕೊಂಡ್ರೆ ಈಸಿ ಆಗ್ತೈತಿ ಕೆಲಸ. ಇದು ಎರಡು ಸೈಡ್ ಮುದ್ದಿ ಮಾಡ್ಬೇಕಿದು. ಎರಡು ಸೈಡ್ ಮುದ್ದಿ ಮಾಡಿದ್ರೆ ಕಟ್ ಆಗ್ತದೆ ಗೆಳೆಯರು, ಇಲ್ಲಿಕಂದ್ರೆ ಕಟ್ ಆಗಲ್ಲ. ಸರಿಯಾಗಿ ಹರಿಯಲ್ಲ ಇದು ಪೇಪರ್. ಅದಾಗ ಹ್ಮ್ ನಡ್ದದ ಸ್ವಲ್ಪ ಸ್ವಲ್ಪ ಪೇಪರ ಮೃದು ಆಗ್ಯದ, ಖಡಕ್ ಇರ್ಬೇಕಿದು, ಭಾರಿ ಪರ್ಫೆಕ್ಟ್ ಆಗ್ತದ. ಆದ್ರ ಮೃದು ಆಗ್ಯದ, ಇರ್ಲಿ. ಓಕೆ, ಈ ರೀತಿಯಾಗಿರ್ಬೇಕು ಚೌಕನಿ ಪೇಪರ್ ಪೇಪರ. ಇದ್ರೊಳಗೆ ನೋಡ್ರಿ, ನಾ ಫಂಕದ ಹಡಗ ಹ್ಯಾಂಗ್ ರೆಡಿ ಮಾಡ್ತೀನಿ ಅಂತ ಹೇಳಿ ನೋಡ್ರಿ ನೀವು. ಫಸ್ಟಿಗೆ ಈ ರೀತಿಯಾಗಿರ್ತಲ್ಲ, ಫಸ್ಟಿಗೆ ಒಂದು ಕಟ್ಟ ಹಾಪ್ ಇಡ್ಬೇಕು, ಆಮೇಲೆ ಹಿಂಗೆ ಅರ್ಧ. ಓಕೆ, ಮತ್ತೆ ಇದಕ್ಕೆ ಸ್ವಲ್ಪ ಲೈನ್ ಕೊಡಮ್ಮ, ಅಂದ್ರೆ ಸ್ವಲ್ಪ ಕಟ್ಟಿ ಹಾಕೊಂಬರ್ರಿ. ಆಮೇಲೆ ಈ ರೀತಿಯಲ್ಲಿ ಅರ್ಧ ಮಾಡೋದು ನೋಡಿ. ಇದರ ಭಾರಿ ಸಿಂಪಲ್ ಐತಿ, ನೀವು ಮಾಡ್ಬೋದು. ಈ ರೀತಿಯಲ್ಲಿ ಅರ್ಧ ಮಾಡಿ ಮತ್ತೆ ಈ ರೀತಿಯಲ್ಲಿ ದಂಡಿಗೆ ಸ್ವಲ್ಪ ಇದು ಮಾಡ್ಕೊಂಡ್ ಬಿಡೋದು. ಆಮೇಲೆ ಈಗ ನಾಲ್ಕು ಫೋಲ್ಡರ್ ಹಿಂಗ್ ಮಾಡೋದು ಈ ರೀತಿಯಲ್ಲಿ ಕಟ್ಟ. ಓಕೆ, ಇದಕ್ಕೆ ಹೊಳಸೋದು, ಮತ್ತೆ ಈ ರೀತಿಯಲ್ಲಿ ಮಾಡೋದು. ಆಮೇಲೆ ಈ ಫೋಲ್ಡರ್ ಈ ರೀತಿಯಲ್ಲಿ ಬಿಚ್ಚೋದು, ಬಿಚ್ಚಿ ಮತ್ತೆ ಇದಕ್ಕೆ ಈ ರೀತಿಯಲ್ಲಿ ಕ್ಲೋಸ್ ಮಾಡೋದು. ಮಾಡಿ ಆ ನಂತರ ಈಗ ರೀ ಈ ರೀತಿಯಲ್ಲಿ ಮತ್ತೆ ಫೋಲ್ಡ್ ಮಾಡೋದು. ಆ ನಂತರ ಹೊಳಿಸಿ ಈ ರೀತಿಯಲ್ಲಿ ಫೋಲ್ಡ್ ಮಾಡೋದು. ಓಕೆ, ಈಗ ನೋಡ್ರಿ ಏನ್ ರೆಡಿ ಆಗ್ಯದ ಗೆಳೆಯರೆ, ಈ ರೀತಿಯಲ್ಲಿ ಬಾಕ್ಸ್ ರೆಡಿ ಆಗ್ಯದ. ಇದಕ್ಕೆ ಮತ್ತೆ ಒಳಗಿನ ಸೈಡ್ ಫೋಲ್ಡ್ ಮಾಡೋದು ಗಾರಿ ಈ ರೀತಿಯಲ್ಲಿ ಮತ್ತೆ ಫೋಲ್ಡ್ ಮಾಡೋದು. ನೋಡ್ರಿ ಭಾರಿ ಐತಿ. ನಾವು ಸಣ್ಣವರಿದ್ದಾಗಂತೂ ಬಹಳ ಮಜಾ ತಂದು ಆಡೀವಿ ಇದು. ಮತ್ತೆ ಈ ರೀತಿಯಲ್ಲಿ ಫೋಲ್ಡ್ ಮಾಡಿ ಇನ್ನ ಈಗ ಹೆಂಗ್ ನಾವು ಫೋಲ್ಡ್ ಮಾಡಿದ್ವಲ್ಲ ಅದೇ ರೀತಿಯಲ್ಲಿ ಹಿಂಗ ಫೋಲ್ಡ್ ಮಾಡೋದು. ಆಮೇಲೆ ಹಿಂಗ ಈ ಆಕಾರದಲ್ಲಿ ಇಡೋದು, ಚೌಕನಿ ಆಕಾರದಲ್ಲಿ ಇಡೋದು. ಆ ನಂತರ ಈಗ ರೀ ಈ ರೀತಿಯಾಗಿ ಒಂದು ಫೋಲ್ಡ್ ಕೊಡೋದು, ಮತ್ತೆ ಹೊಳಸೋದು, ಮತ್ತೆ ಈ ರೀತಿಯಲ್ಲಿ ಒಂದು ಫೋಲ್ಡ್ ಕೊಡೋದು.
ಓಕೆನಾ? ಮತ್ತೆ ಇದಕ್ಕೆ ಮೂವ್ ಮಾಡೋದು, ಹಿಂಗ ಮೂವ್ ಮಾಡಿ ಆಗಾಳೆ ಏನು ಮಾಡಿದ್ವಲ್ಲ ಅದೇ ರೀತಿಯಲ್ಲಿ ಇದಕ್ಕೂ ಮಾಡೋದು. ಮತ್ತೆ ಈ ರೀತಿಯಲ್ಲಿ ಒಂದು ಈ ರೀತಿಯಲ್ಲಿ ಒಂದು ಫೋಲ್ಡ್ ಕೊಡೋದು. ಆಮೇಲೆ ಈ ರೀತಿಯಲ್ಲಿ ಒಂದು ಫೋಲ್ಡ್ ಕೊಡೋದು. ನೋಡಿ, ಈಗ ಇದ್ರೊಳಗೆ ಒಂದು ಯೂಸೇಬಲ್ ಆಗ್ತದ. ಅದು ಏನಪ್ಪಾ ಅಂದ್ರೆ ನಿಮಗೆ ನಾ ತೋರಿಸ್ತೀನಿ, ನೋಡ್ಬೋದು. ಒಂದು ಇದು ಏನಾಗ್ತದ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ಈಗ ಇದ್ರೊಳಗೆ ಹಡಗ್ ಒಳಗೇನೆ ಈ ರೀತಿಯಲ್ಲಿ ಸಿಂಧೂರ ಏನ್ ಇಡ್ತೀವಲ್ಲ ಈ ರೀತಿಯಲ್ಲಿ ಒಂದು ನೋಡ್ರಿ, ಸಿಂಧೂರ ಅದು ಅರಿಶಿನ ಇವು ಎಲ್ಲ ಇಡ್ಲಾಕ್ನು ಈ ರೀತಿಯಲ್ಲಿ ಒಂದು ಆಕಾರ ಆಗುತ್ತೆ. ನೋಡ್ಬೋದು ನೀವು ಎಷ್ಟು ನೈಸ್ ಆಗಿ ಆಗ್ಯದ. ಆಮೇಲೆ ಇದು ಕ್ಯಾನ್ಸಲ್ ಮಾಡೋದು ಗೆಳೆಯರೆ. ಮತ್ತೇನ್ ಮಾಡೋದು ಅಂದ್ರೆ ಈಗ ನಿಮಗೆ ಬೋಟ್ ಮಾಡ್ತೀನಿ ಅಂತ ಹೇಳಿನಿ, ಗರಿ ಇಷ್ಟು ಫೋಲ್ಡ್ ಮಾಡೋದು, ಈ ರೀತಿಯಲ್ಲಿ ಫೋಲ್ಡ್ ಮಾಡೋದು. ಆಮೇಲೆ ಒಂದನ್ನು ಈ ರೀತಿಯಲ್ಲಿ ಫೋಲ್ಡ್ ಮಾಡೋದು. ಇದು ಫಂಕದ ಹಡಗ ಐತಿ ಗೆಳೆಯರೆ, ಫಂಕದ ಹಡಗ್ ಮಾಡತ್ತೀನಿ. ಆಮೇಲೆ ಇವು ಎರಡು ಒಂದ್ ಸೈಡ್ ಫೋಲ್ಡ್ ಮಾಡೋದು. ಆಮೇಲೆ ಸೆಂಟರ್ ಆಫ್ ಪ್ಲೇಸ್ ಸ್ವಲ್ಪ ಪ್ಲೇಸ್ ಒಳಗೆ ಪುಷ್ ಮಾಡಿ ಪುಷ್ ಮಾಡಿ ಆಮೇಲೆ ಸ್ವಲ್ಪ ಮೂವ್ ಮಾಡೋದು ಈ ರೀತಿಯಲ್ಲಿ ನೋಡಿ. ಈಗ ಗೆಳೆಯರೆ ರೆಡಿಯಾಗಿ ನಿಂತಿದೆ ನಿಮ್ಮ ಹಡಗು. ಈಗ ಎಷ್ಟು ನೈಸ್ ಆಗಿದೆ ನೋಡಿ ಫಂಕದ ಹಡಗು. ಓಕೆನಾ? ಈಗ ರೆಡಿ ಆಗಿದೆ ನೋಡಿ ಫಂಕದ ಹಡಗು. ನೋಡ್ರಿ ಎಷ್ಟು ನೈಸ್ ಆಗಿದೆ, ಹೆಂಗೆ ಹೆಂಗೆ ಮಾಡೀನಿ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸೀನಿ ನೋಡ್ರಿ. ಇಲ್ಲಿವರೆಗೆ ಇಂಥ ಹಡಗು ನೀವು ನೋಡಿದ್ರೆ ನಾ ನೋಡಿನಂತ ಹೇಳಿ ಕಮೆಂಟ್ ಮಾಡ್ರಿ. ಇಲ್ಲಪ್ಪ ಅಣ್ಣ ನಾವು ಇದು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿರಂದ್ರೆ ಅದಕ್ಕೂ ಕಮೆಂಟ್ ಮಾಡಿ. ಆದ್ರೆ ನೋಡಿ, ನಾವು ಬಾಲ್ಯದಾಗಿದ್ದಾಗ ಇದು ಮಾಡ್ತಿದ್ದೆವು, ಈಗ ಅಂತೂ ನನಗೆ ನೆನಪಿದೆ, ಅದಕ್ಕೆ ತೋರ್ಸೀನಿ ನಿಮ್ಗೆ. ಓಕೆ, ನನ್ನ ಚಾನಲ್ಗೆ ಯಾರ್ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಹೊಸ ಹೊಸ ರೀತಿಯಾಗಿ ನಾವು ವಿಡಿಯೋ ಹಾಕ್ತಿರ್ತೀವಿ, ಅದನ್ನು ನೋಡಿ ವ್ಯೂಸ್ ಕೊಡಿ, ಲೈಕ್ ಮಾಡಿರಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಗೆಳೆಯರೆ.